ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ತಿಂಡಿಗೆ ಅಂತೇಳಿ ಕುಂಬಳಕಾಯಿ ಪಲ್ಯ ಹಾಗೆ ದೋಸೆಯನ್ನು ಮಾಡ್ಕೋತಾ ಇದ್ದೆ. ಕುಂಬಳಕಾಯಿ ಬೆಳಗ್ಗೆ ಎದ್ದರೆ ಹಚ್ಚಿಟ್ಟಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ ಅಂತೇಳಿ ರಾತ್ರಿ ನಾನು ಹೆಚ್ಚಿಟ್ಕೊಂಡಿದ್ದೆ. ಸೊ ಇವಾಗ ಜಸ್ಟ್ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಒಗ್ಗರಣೆ ಕೊಡ್ತಾ ಇದ್ದೀನಿ. ಒಗ್ಗರಣೆಗೆ ಅಂತೇಳಿ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವು, ಜೀರಿಗೆ, ಹಾಗೆ ಒಂದು ಈರುಳ್ಳಿ, ಒಂದೆರಡು ಮೂರು ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ಬ್ರೌನಿಶ್ ಬರೋವರೆಗೂ ಕೂಡ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನಂತರ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಕುಂಬಳಕಾಯಿ, ನಾನು ಮೇಲೇ ವಾಶ್ ಮಾಡಿಬಿಟ್ಟು ಕಟ್ ಮಾಡ್ಕೊಂಡಿದ್ದೆ. ಹಾಗೆ ನಾನು ರಾತ್ರಿನೇ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಅದಕ್ಕೆ ಇವಾಗ ಚೆನ್ನಾಗಿ ತೊಳ್ಕೊಂಡು ಒಗ್ಗರಣೆಗೆ ಹಾಕೋತಿರುವಂಥದ್ದು. ಅದೆಷ್ಟು ಪುಟ್ಟ ಕುಂಬಳಕಾಯಿ ಅಂದರೆ ಅದು ನಾನು ಎರಡು ಟೈಮ್ಗೆ ಹಾಕತ್ತೆ ಅಂದ್ಕೊಂಡೆ, ಬಟ್ ಒನ್ ಟೈಮ್ಗೆ ಕರೆಕ್ಟಾಗಿ ಆಯಿತು ಅಷ್ಟೇ. ಹಾಗೆ ಇದು ಸೊ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಯಾಕಂದರೆ ಅದು ಚೆನ್ನಾಗಿ ಬೇಯಬೇಕಲ್ವಾ. ದಪ್ಪದಾಗಿ ಕಟ್ ಮಾಡ್ಕೊಂಡ್ರು ಬೇಯುತ್ತೆ, ಆದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ಅಂತೇಳಿ ಸೊ ಆ ಥರ ಕಟ್ ಮಾಡ್ಕೊಂಡಿದ್ದೆ. ಒಂದು ಕಡೆ ಕುಂಬಳಕಾಯಿ ಪಲ್ಯಕ್ಕೆ ಅಂತೇಳಿ ರೆಡಿ ಮಾಡಿಕೊಂಡು ಅದು ಒಗ್ಗರಣೆಲ್ಲ ಚೆನ್ನಾಗಿ ಬೇಯಿಸ್ಕೋತಾ ಇದೆ. ನಮ್ಮ ಪುಟ್ಟವರು ಇವತ್ತು ಇನ್ನೂ ಮಲ್ಕೊಂಡಿದ್ರು. ಅವ್ರು ಸಾಮಾನ್ಯವಾಗಿ ಇವಾಗ ಹಂಗೇನೆ, ಅವರು ಒಂದು ಎಂಟು ಅವ್ರನ್ನ ಎಬ್ಬರಿಸಿಲ್ಲ ಅಂದರೆ 9:30 10 ಗಂಟೆವರೆಗೂ ಮಲ್ಕೊಂಡ್ಬಿಡ್ತಾನೆ. ಊರಲ್ಲಿದ್ದಾಗಂತೂ ಒಂದು ಬೆಳಗ್ಗೆನೆ ಒಂದು 6 ಗಂಟೆ 5:30ಗೆಲ್ಲ ಎದ್ದು ಯಪ್ಪ ಎಷ್ಟು ರಗಳೆ ಮಾಡೋನಂದರೆ, ಇಲ್ಲಂತೂ ಪರವಾಗಿಲ್ಲ, ಅವ್ನು ಎದ್ದೇಳೋದೇ ಇಲ್ಲ, ಮಲ್ಕೊಂಡಿರ್ತಾನೆ. ಯಾಕಂದರೆ ನೈಟ್ ಅವ್ನು ನನ್ನ ಜೊತೆ ಎಚ್ಚರವಾಗೇ ಇರ್ತಾನೆ. ನಾನು ಅದು ಇದು ಕೆಲಸ ಮಾಡ್ಕೊಂಡು ಸುಮ್ಮನೆ ಇರ್ತೀನಿ, ನನ್ನ ಜೊತೆ ಆಟ ಆಡ್ಕೊಂಡೇ ಇರ್ತಾನೆ. ಸೊ ಬೆಳಿಗ್ಗೆ ಅವನು ಲೇಟಾಗಿ ಎದ್ದೇಳ್ತಾನೆ. ಸುಮಾರಾಗಿ ಅಂತಂದರೆ ಒಂದು 20-30% ಬೆಂದಾದ್ಮೇಲೆ ನಾನು ಒಂದು ಈ ಪಲ್ಯಕ್ಕೆ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಸಣ್ಣ ದಪ್ಪ ಉಪ್ಪನ್ನು ಕೂಡ ಹಾಕೋಬೋದು, ಯಾಕಂದರೆ ಅದಿನ್ನೂ ಬೇಯಿಸೋದಕ್ಕೆ ಟೈಮ್ ಹಿಡಿಯುತ್ತಲ್ವ, ಕರಗತ್ತೆ. ಬಟ್ ನಾನು ಸಣ್ಣ ಉಪ್ಪನ್ನೇ ಸೇರಿಸ್ಕೊಂಡೆ. ಹಾಗೆ ಇದ್ರ ಜೊತೆಗೆ ನಾನು ಸ್ವಲ್ಪ ಬಿಸಿನೀರು ಕೂಡ ಸೇರಿಸ್ಕೊತೀನಿ, ಬೇಗ ಆಗೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು. ಮತ್ತು ಇದಕ್ಕೆ ಸ್ವಲ್ಪ ನಾನು ಬೇಳೆ ಸಾಂಬಾರು ಪುಡಿ ಕೂಡ ಹಾಕೋತೀನಿ, ಯಾಕಂತಂದರೆ ಸ್ಪೈಸಿ ಫ್ಲೇವರು ಅದು ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತೇಳಿ ನಾನು ಸೇರಿಸ್ಕೋತೀನಿ. ಇಲ್ಲ ಕೆಲವರು ಮೆಣಸಿನ್ಕಾಯಿ ಪುಡಿ ಸೇರಿಸ್ಕೋತಾರೆ, ಇಲ್ಲ ಏನು ಪೌಡ್ರುಗಳೇ ಸೇರಿಸೋದಿಲ್ಲ, ಹಾಗೆ ಜಸ್ಟು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಕುಂಬಳಕಾಯಿ ಕಟ್ ಮಾಡಿಕೊಂಡು ಇಷ್ಟನ್ನೇ ಚೆನ್ನಾಗಿ ಸಾಲ್ಟ್ ಹಾಕೊಂಡು ಬೇಯಿಸ್ಕೊಂಡು ಮಾಡಿಸ್ಕೋತಾರೆ. ನಾನು ಇದು ಪೌಡ್ರ್ ಸ್ವಲ್ಪ ಟೇಸ್ಟಿಗೆ ಅಂತ ಹೇಳ್ಬಿಟ್ಟು ಹಾಕೋತೀನಿ. ನಂತರ ಇದಕ್ಕೆ ನಾನು ಸ್ವಲ್ಪ ನೀರು ಸೇರಿಸ್ಕೋಬೇಕು, ಒಂದು ಸ್ವಲ್ಪ ಬಿಸಿನೀರು ಸೇರಿಸ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ನೀರನ್ನು ಕೂಡ ಸೇರಿಸ್ಬಿಟ್ಟು ಈ ಥರ ಕ್ಲೋಸ್ ಮಾಡಿಟ್ರೆ ಆಗುತ್ತೆ. ಹಾಗೆ ಎದ್ದಾಗ ಇನ್ನೂ ಬಿಸಿನೀರು ಕುಡ್ದಿರ್ಲಿಲ್ಲ, ಒಂದ್ ದಿವಸ ಡೈರೆಕ್ಟ್ ನಾನು ಇವತ್ತು ಫ್ರೆಶ್ ಆಗಿ ಬಂದಿದ್ದೆ ಅಡುಗೆ ಮನೆಗೆ. ಸೊ ಈಗ ಒಂದು ಲೋಟ ಬಿಸಿನೀರು ಕೂಡ ಕಾಯಿಸ್ಕೊಂಡು ಕುಡ್ಕೊಂಡು ನಾನು ನೀರು ಕೂಡ ಎಷ್ಟು ಸೇರಿಸ್ಕೊಂಡೆ ನೀವು ನೋಡ್ತಾ ಇರ್ಬೋದು ಫ್ರೆಂಡ್. ಇದು ಉರಿನೂ ಕೂಡ ಅಷ್ಟೇ ನಾನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ತಳ ಇಡ್ಸಿದ್ರೆ ಯಾವ ಅಡುಗೆ ಕೂಡ ಚೆನ್ನಾಗಾಗೋದಿಲ್ಲ. ಸೊ ಚೆನ್ನಾಗಿ ಆಗ್ತಾ ಇದೆ. ಮತ್ತು ಅದಕ್ಕೆ ಸ್ವಲ್ಪ ತುರಿದಿಟ್ಟಿರುವಂತಹ ಕಾಯಿ ತುರಿ ಕೂಡ ಸೇರಿಸ್ಕೊಂಡೆ. ಕಾಯಿ ತುರಿ ಹಾಕಿದ್ರೆ ಅದ್ರ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಕುಂಬಳಕಾಯಿ ಯಾರು ಇಷ್ಟಪಡಲ್ಲ ಹೇಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೊಂದು ಶೀತ ಆದಂಥ ಪದಾರ್ಥನೇ ಹೇಳ್ಬೋದು. ಬಾಣಂತಿಯರಿಗೆಲ್ಲ ಸಾಮಾನ್ಯವಾಗಿ ಕೊಡೋದಿಲ್ಲ, ತುಂಬ ಶೀತ ಆಗ್ಬಿಡುತ್ತೆ ಅಂತೇಳಿ. ಬೂದ್ ಕುಂಬಳಕಾಯಿ, ಕುಂಬಳಕಾಯಿ ಈ ಥರದ್ದೆಲ್ಲ ಕೊಡೋದಕ್ಕೆ ಹೋಗೋದಿಲ್ಲ. ಸೊ ನೋಡಿ ಇವಾಗ ಆಲ್ಮೋಸ್ಟ್ ಒಂದು 80% ಅಂತೂ ಬೆಂದಿದೆ. ಇನ್ನೊಂದು 5 ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಇಟ್ಟು ಮಾಡಿಕೊಂಡ್ರೆ ನೋಡಿ ಆಲ್ಮೋಸ್ಟ್ ಹಾಗೆ ಬಿಡುತ್ತೆ ಫ್ರೆಂಡ್ಸ್. ನಾನು ಹಾಕಿದಂತಹ ನೀರೆಲ್ಲ ಇಟ್ಕೊಂಡು ಚೆನ್ನಾಗಿ ಅದು ಬೆಂದ್ಕೊಂಡಿದೆ.
ಪಲ್ಯ ಒಂದು ರೆಡಿ ಆಗಿಬಿಟ್ರೆ ಇನ್ನೇನು ದೋಸೆ ಹಾಕೋಬೋದಲ್ವ. ಮತ್ತು ಸಾಮಾನ್ಯವಾಗಿ ಪಲ್ಯಗಳು ಹೇಗೆ ಅಂತಂದರೆ ನೈಟ್ ಟೈಮೇ ಈ ದೋಸೆ ಚಪಾತಿಗೆಲ್ಲ ಒಂದು ಟೈಮ್ ಒಂದು 3 ಅವರ್ಸ್ 4 ಅವರ್ಸ್ ಮುಂಚಿತವಾಗಿ ಮಾಡಿಕೊಂಡ್ರೆ ಇನ್ನೂ ಚೆಂದ ಇರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನು ರಾತ್ರಿ ಸಂಪಣನ ರುಬ್ಬಿಟ್ಟಾಗ 8 ಗಂಟೆ 9 ಗಂಟೆ ಆಗೇ ಬಿಟ್ಟಿತ್ತು. ಬರುತ್ತೋ ಇಲ್ವೋ ಕರೆಕ್ಟಾಗಿ ಅಂದ್ಕೊಂಡೆ. ಬಟ್ ನಾನು ಇಲ್ಲಿಗೆ ಬಂದಾಗಿದ್ದ ತುಂಬ ಚೆನ್ನಾಗಿ ಬರುತ್ತೆ, ಸಂಪಣ ಚೆನ್ನಾಗಿ ಆಗುತ್ತೆ ಅದು. ಮತ್ತು ನನ್ನ ಕೈಲೂ ಕೂಡ ಅಷ್ಟೇ ಹುಳಿ ಚೆನ್ನಾಗೇ ಬರುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಾಗತ್ತೆ. ತಿಂಡಿಗೆ ಅಂತೇಳಿ ದೋಸೆ ಹಾಕೋತಿದ್ದೆ. ನಮ್ಮ ಪುಟ್ಟ ಈಗ ಅಷ್ಟೇ ಎದ್ದು ಹಾಂ ಹ್ಞೂ ಅಂದ್ಕೊಂಡು ತರಲೆ ಮಾಡ್ತಾ ಇದ್ದಾನೆ. ದೋಸೆ ಹಾಕೋತಿದ್ದಾಗೆ ನಂದು ಬಾಕ್ಸಿಗೆ ಅಲ್ಲೇ ಹಾಕೊಂಡು ಹಾಕೊಂಡು ಬಾಕ್ಸಿಗೆ ಹಾಕೋಣ ಅಂತೇಳಿ ಹಾಕೋತಾ ಇದ್ದೆ ಫ್ರೆಂಡ್ಸ್. ನೋಡಿ ಪಲ್ಯ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನಾನು ಯಾವಾಗಲೂ ಹೇಗೆ ಮಾಡ್ತೀನಿ ಅಂದರೆ ತುಂಬ ಸಾಫ್ಟಾಗಿ ಜಾಸ್ತಿ ಬೇಯಿಸ್ಬಿಡ್ತಿದ್ದೆ. ಇವತ್ತು ನಾನು ಕರೆಕ್ಟಾಗಿ ಒಂದು ಹದದಲ್ಲಿ ಬೇಯಿಸ್ಕೊಂಡಿದ್ದೀನಿ. ಬಾಕ್ಸ್ ಹಂಗೆ ಹಾಕೋಣ ಅಂತೇಳಿ ಹಾಕೋತಾ ಇದ್ದೆ. ಯಾಕಂದರೆ ಅದು ಮತ್ತೆ ಹಾಕಿ ತಟ್ಟೆಗೆ ಹಾಕಿಟ್ರೆ ಹಾರೋಗ್ಬಿಡೋದು, ಇದಾಗ್ಬಿಡುತ್ತೆ. ಇದು ಬಾಕ್ಸ್ ನಂದು ಆಟ್ ಬಾಕ್ಸಸ್ ಥರನೇ ಇರೋದ್ರಿಂದ ಒಂದೇ ಸಲ ಹಾಕೊಂಡು ಫಸ್ಟ್ ಬಾಕ್ಸಿಗೆ ಹಾಕೊಂಡ್ಬಿಡ್ತೀನಿ. ಆಮೇಲೆ ಅವ್ನು ಪುಟ್ಟ ಇದ್ದಾದ್ಮೇಲೆ ಅವನು ಕೂಡ ಹಾಕಿ ತಟ್ಟೆಗೆ ಹಾಕೊಟ್ರೆ ಅವ್ನು ತಿನ್ಕೋತಾನೆ, ನಾನು ಕೂಡ ಹಾಕೋಬೋದು. ಮತ್ತು ಕೆಲವರೆಲ್ಲ ಆಯಿಲ್ ಯೂಸ್ ಮಾಡ್ತಾರೆ, ಕೆಲವರು ಆಯಿಲ್ ಯೂಸ್ ಮಾಡಲ್ಲ. ನನಗೂ ಬೇಕು ಅಂದರೆ ಹಾಕೋತೀನಿ, ಇಲ್ಲ ಅಂತಂದರೆ ಹಾಕೊಳ್ಳೋದಕ್ಕೆ ಹೋಗಲ್ಲ. ತವಕ್ಕಂತೂ ಆಯಿಲ್ ಹಾಕೋ ಅವಶ್ಯಕತೆನೇ ಇರಲ್ಲ, ಅಷ್ಟೇ ಚೆನ್ನಾಗಿ ದೋಸೆ ಬರುತ್ತೆ. ನೋಡಿ ಫೈನಲಿ ತಿಂಡಿ ಕೂಡ ರೆಡಿ ಆಯಿತು. ಪುಟ್ಟನ್ಗೆ ಆಲ್ರೆಡಿ ನಾನು ಅವನಿಗೆ ಫ್ರೆಶ್ ಅಪ್ ಮಾಡಿ ಸ್ನಾನ ಎಲ್ಲ ಮಾಡಿಸ್ಕೊಂಡೆ ಕರ್ಕೊಬಂದಿದ್ದೆ. ಅವನಿಗೆ ಪಲ್ಯ ಅವನು ಆ ಥರ ಹಾಕಮ್ಮ ಅಂತ ಅಂದ. ನಾನು ಈ ಥರ ಹಾಕೊಂಡು ತಿಂಡಿ ಮುಗಿಸ್ಕೊಂಡು ಸೊ ನನಗೆ ಹೊರಟು ಕೂಡ ಅವನ ಅಂಗನವಾಡಿಗೆ ಬಿಟ್ಟು ಹೊರಟು. ಮತ್ತೆ ಸಂಜೆ ಬರ್ತಿದ್ದಾಗೆ ಅವ್ನಿಗೇನಾದರೂ ತರಬೇಕು ಅನ್ನಿಸ್ತು. ಬೇರೆ ಸ್ನ್ಯಾಕ್ಸ್ ತರೋದಕ್ಕೆ ಮನಸ್ಸಿರಲಿಲ್ಲ. ಹಣ್ಣು ತೊಗೊಂಬಂದಿಲ್ಲ ಅಲ್ವಾ, ಒಂದು 2-3 ದಿನ ಆಗಿತ್ತು ಅವ್ನಿಗೆ ಹಣ್ಣು ತೊಗೊಬಂದು, ಹಣ್ಣು ತರೋಣ ಅಂತೇಳಿ ಹಣ್ಣು ಕೂಡ ತೊಗೊಬಂದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಇನ್ನೊಂದು ಕತೆ ಜೊತೆ ನಾಳೆ ಸಿಗ್ತೀನಿ. ಅದಕ್ಕೂ ಮುಂಚಿತವಾಗಿ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.